ಕ್ರೌಡ್ ಹೆಂಗೈತಿ ನೋಡ್ರಿ, ಫುಲ್ ಸೈ ಕ್ರೌಡ್ ಐತಿ.
ನಾವು ಕನ್ನಡಿಗರು, ಅದ್ರಾಗ ಉತ್ತರ ಕರ್ನಾಟಕ ಮಂದಿ ಜೀವ ಹೋದ್ರ ಹೋಯ್ತ್ ಸ್ವಾಭಿಮಾನ ಬಿಡಲ್ಲ. ಒಬ್ಬರ್ಕಿಂತ ಒಬ್ಬರು ಭಾರಿ ಡಾನ್ ನೋಡಿದೆ, ಹಲ್ಕಡ ಮಂದಿ ತಮ್ಮ 10 ಫೀಟ್ ದೂರ ಇಟ್ಟಿದೆ. ಎತ್ತರ ಎತ್ತರ ಬೆಳಿಬೇಕಂದ್ರ ಜಿಗ್ಗರ್ ಬೇಕ್ ತಮ್ಮ, ದೊಡ್ಡ ದೊಡ್ಡ ಮಂದಿ ನಡ್ಬ.
ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ. ನಾವೆಲ್ಲಿ ಬಂದೇವಿ ಅಂತಂದ್ರೆ ಇವತ್ತು ಅಳಿಕಟ್ಟಿಗೆ ಬಂದೇವಿ. ಎದಕ್ಕಂತಂದ್ರ ಮೊಹರಂ ಇವತ್ತು ಲಾಸ್ಟ್ ಕೊನೆ ದಿನ ಐತಿ, ಅದಕ್ಕೆ ಬಂದೇವಿ. ಇವ್ರದಾರ ನಮ್ಮ ಸದ್ದಾಮ್ ಅವ್ರ. ಆಲ್ರೆಡಿ ನೀವು ಹೋದ್ರದಾಗ ನೋಡಿರಿ. ಬರ್ರಿ ಮುಂದೆ ಎಲ್ಲ ನಮ್ಮ ಹುಡುಗರು ಹೊಂಟಾರ. ದೇವ್ರೆಲ್ಲ ಅಂತ ಇನ್ನೂ ಗೊತ್ತಿಲ್ಲ, ದೇವ್ರ ನೋಡೋಣ ಬರ್ರಿ, ಸಿಗೋಣ ಅಲ್ಲೇ ಒಳಗ್.
ಇಲ್ಲಿ ದೇವ್ರ ದರ್ಶನ ಮಾಡ್ಕೊಂಡು ಕ್ಯಾಶ್ ಅಲ್ಲಿಂದ ಸೀದಾ ಪ್ರಸ್ತ ಮಾಡ್ಕೊಂಡು ನಾವು ಪ್ರಸ್ತ ಗಿಸ್ತ ಮುಗಿಸ್ಕೊಂಡು ದೇವ್ರ ನೋಡಕ್ ಹೋದ್ರಿ. ಯಾರು ವಿಡಿಯೋ ಸ್ಕಿಪ್ ಮಾಡಕ್ ಹೋಗ್ಬೇಡ್ರಿ, ಎಲ್ಲರೂ ಕುತ್ಕೊಂಡು ಚೆನ್ನಾಗಿ ನೋಡ್ರಿ. ಒಂದಕ್ಕಿಂತ ಒಂದು ಇದನ್ನ ಚಲೋ ಅದ ರೀ. ಇಲ್ಲಿ ಭಾಳ ತನ ನಿಂದಿರ್ಲಿಲ್ಲ ರೀ ನಾವು. ಇಲ್ಲಿ ಎಲ್ಲ ಇಷ್ಟ ನೋಡ್ಕೊಂಡು ಕ್ಯಾಶ್ ಇದೆ ಯರಗುಪ್ಪಿಗೆ ಹೋದ್ವಿ. ಹೋದ್ರಿ ಅಲ್ಲಿಂದ ವಾಯ್ಸ್ ಬರಲ್ಲ, ಅದಕ್ಕೆ ಅಷ್ಟ ಸ್ವಲ್ಪ ಮುಂದೆ ವಾಯ್ಸ್ ಓವರ್ ಮಾಡೀನಿ.
ಅದಕ್ಕ ಈಗ ಬಂದೇವ್ ನಾವ್ ಸದ್ಯಕ್ಕ. ಇಲ್ಲಿ ನಮ್ ದೋಸ್ತರ ನಾಗರಾಜ್ ಅವ್ರ ಅದಾರ. ಒಳ್ಳೆ ಗಾಡಿ ಒಳಗ್ ಬಿಡಾತಿಲ್ಲ, ಹಿಂಗಾಗಿ ನಾವ್ ಇಲ್ಲೇ ಗಾಡಿ ಹಚ್ಚೀವಿ. ಸೀದಾ ಒಳಗ್ ಹೋಗಿ ಕ್ಯಾಶ್ ನಾವ್ ಏನನ್ನೋದು ನಿಮಗ ತೋರಿಸ್ತೀನಿ. ನಾಗರಾಜ್ ಅವ್ರ ಹಾಯ್ ಮಾಡತಾರ್ರಿ. ಸಿಗೋಣ್ರಿ, ಒಳಗ್ ಹೋಗಿ ಸಿಗ್ತೇವಿ. ಈಗ ಎಂಟ್ರೆನ್ಸ್ ಆಗ್ಯಾವ್ರಿ ಸರ್ ನಾವ್. ಫುಲ್ ಅಂದ್ರ ಫುಲ್ ಕ್ರೌಡ್ ಐತಿ, ಫುಲ್ ಸೈಕ್ ಕ್ರೌಡ್ ಐತಿ. ತೋರಿಸ್ತೀನಿ ನಿಮ್ಗ. ಅಲ್ಲಿ ಡೋಲಿ ಬಣ ಡೋಲಿ.
ಕ್ರೌಡ್ ಹೆಂಗೈತಿ ನೋಡ್ರಿ, ಫುಲ್ ಸೈ ಕ್ರೌಡ್ ಐತಿ.
ಇಲ್ಲಿ ವರ್ಷ ವರ್ಷ ಎಷ್ಟು ಕ್ರೌಡ್ ಇರೋದ್ರಿಂದ ಇಲ್ಲಿ ಸ್ಪರ್ಧೆ ಇಟ್ಟಿರ್ತಾರ. ಆ ಸ್ಪರ್ಧೆದಾಗ ಗೆದ್ದವ್ರಿಗೆ ಒಂದು ಪ್ರೈಸ್ ಇಟ್ಟಿರ್ತಾರ. ಆ ಪ್ರೈಸ್ ಬರಕ್ಕ.
ಬನ್ನಿರಿ ಗೆಳೆಯರೆ ನಾವು ನೀವು ಹೆಜ್ಜೆಯ ಹಾಕೋಣ. ಬನ್ನಿರಿ ಗೆಳೆಯರೆ ನಾವು ನೀವು ಹೆಜ್ಜೆಯ ಹಾಕೋಣ. ಹೆಜ್ಜೆಯ ಹಾಕೋಣ, ಹೆಜ್ಜೆಯ ಕಟ್ಟಿ ಕುಣಿಯೋಣ. ಬನ್ನಿರಿ ಗೆಳೆಯರೆ ನಾವು ನೀವು ಹೆಜ್ಜೆಯ ಹಾಕೋಣ. ಬನ್ನಿರಿ ಗೆಳೆಯರೆ ನಾವು ನೀವು ಹೆಜ್ಜೆಯ ಹಾಕೋಣ. ಹೆಜ್ಜೆಯ ಹಾಕೋಣ, ಹೆಜ್ಜೆಯ ಕಟ್ಟಿ ಕುಣಿಯೋಣ. ಯಾರಿಗೂ ಪಿಸಿಕಲರ್ತಿ ಮುಳ್ಳಳ್ಳಿ ನಾಣಪುರ ಟೋಲಿಯ ಕೂಡ್ಯಾವ. ಯಾರಿಗೂ ಪಿಸಿಕಲರ್ತಿ ಮುಳ್ಳಳ್ಳಿ ನಾಣಪುರ ಟೋಲಿಯ ಕೂಡ್ಯಾವ. ಟೋಲಿಯ ಕೂಡ್ಯಾವ, ಸಾಲಿಯ ಬೈಲಾಗ ನಿಂತಾವ. ಯರಗುಪ್ಪಿ ಗ್ರಾಮದ ಕಲಾವಿದರು ಬಾಳ ಶಾಣ್ಯಾರ. ಯರಗುಪ್ಪಿ ಗ್ರಾಮದ ಕಲಾವಿದರು ಬಾಳ ಶಾಣ್ಯಾರ. ಬಾಳ ಶಾಣ್ಯಾರ, ಹೆಜ್ಜೆ ಮ್ಯಾಳವ ಕರಿಸ್ಯಾರ. ಬನ್ನಿರಿ ಗೆಳೆಯರೆ ನಾವು ನೀವು ಹೆಜ್ಜೆಯ ಹಾಕೋಣ. ಬನ್ನಿರಿ ಗೆಳೆಯರೆ ನಾವು ನೀವು ಹೆಜ್ಜೆಯ ಹಾಕೋಣ, ಹೆಜ್ಜೆಯ ಹಾಕೋಣ, ಹೆಜ್ಜೆಯ ಕಟ್ಟಿ ಕುಣಿಯೋಣ. ಹಿರೇಗುಂಜಳ ಬಾಲಕರಿವರು ಸಣ್ಣ ಹುಡುಗೂರ, ಹಿರೇಗುಂಜಳದ ಬಾಲಕರಿವರು ಸಣ್ಣ ಹುಡುಗೂರ, ಸಣ್ಣ ಹುಡುಗೂರ ಶರಣರ ಸೇವಾ ಮಾಡುವರ. ಹಿರೇಗುಂಜಳದ ಬಾಲಕರಿವರು ಸಣ್ಣ ಹುಡುಗೂರ, ಹಿರೇಗುಂಜಳದ ಬಾಲಕರಿವರು ಸಣ್ಣ ಹುಡುಗೂರ, ಸಣ್ಣ ಹುಡುಗೂರ ಶರಣರ ಸೇವಾ ಮಾಡುವರ. ಬನ್ನಿರಿ ಗೆಳೆಯರೆ ನಾವು ನೀವು ಹೆಜ್ಜೆಯ ಹಾಕೋಣ, ಬನ್ನಿರಿ ಗೆಳೆಯರೆ ನಾವು ನೀವು ಹೆಜ್ಜೆಯ ಹಾಕೋಣ, ಹೆಜ್ಜೆಯ ಹಾಕೋಣ, ಜಯ ಜಯ ಕಟ್ಟಿ ಕುಣಿಯೋಣ. ವರ್ಷಕ್ಕೊಮ್ಮೆ ಯರಗುಪ್ಪಿ ಗ್ರಾಮದಾಗ ಕೊಬ್ಬರಿಯ ಸುಡುತ್ತಾರ, ವರ್ಷಕ್ಕೊಮ್ಮೆ ಯರಗುಪ್ಪಿ ಗ್ರಾಮದಾಗ ಕೊಬ್ಬರಿಯ ಸುಡುತ್ತಾರ, ಕೊಬ್ಬರಿಯ ಸುಡುತ್ತಾರ, ಶರಣರ ಸೇವಾ ಮಾಡ್ತಾರ. ಬನ್ನಿರಿ ಗೆಳೆಯರೆ ನಾವು ನೀವು ಹೆಜ್ಜೆಯ ಹಾಕೋಣ, ಬನ್ನಿರಿ ಗೆಳೆಯರೆ ನಾವು ನೀವು ಹೆಜ್ಜೆಯ ಹಾಕೋಣ, ಹೆಜ್ಜೆಯ ಹಾಕೋಣ, ಹೆಜ್ಜೆಯ ಕಟ್ಟಿ ಕುಣಿಯೋಣ. ಬನ್ನಿರಿ ಗೆಳೆಯರೆ ನಾವು ನೀವು ಹೆಜ್ಜೆಯ ಹಾಕೋಣ, ಬನ್ನಿರಿ ಗೆಳೆಯರೆ ನಾವು ನೀವು ಹೆಜ್ಜೆಯ ಹಾಕೋಣ, ಹೆಜ್ಜೆಯ ಹಾಕೋಣ, ಹೆಜ್ಜೆಯ ಕಟ್ಟಿ ಕುಣಿಯೋಣ.
Hello, Doctor BR. Ambedkar ಹೆಜ್ಜೆ ಮೇಳ ಸಾಕಿನ ಹಿರೇಗುಂದಳ ಅದ್ಭುತವಾಗಿರ್ತಕ್ಕಂಥ ಪ್ರದರ್ಶನವನ್ನು ನೀಡಿದ್ದಾರೆ ಅವರಿಗೆ.
ನೀರಿಗೆ ಒಬ್ಬಾಕೆ ಜಲದಲ್ಲೇ ಸಣ್ಣಾಕೆ, ನೀರಿಗೆ ಒಬ್ಬಾಕೆ ಜಲದಲ್ಲೇ ಸಣ್ಣಾಕೆ, ತಂದೆ ತಾಯಿ ತಾಕಿತ ಮಾಡಿ ಕಳಿಸಾರವ್ವ ನೀರಿಗೆ, ತಂದೆ ತಾಯಿ ತಾಕಿತ ಮಾಡಿ ಕಳಿಸಾರವ್ವ ನೀರಿಗೆ, ಕಳಿಸಾರವ್ವ ನೀರಿಗೆ ಅಲಂಕಾರದ ಬಾವಿಗೆ, ಕಳಿಸಾರವ್ವ ನೀರಿಗೆ ಅಲಂಕಾರದ ಬಾವಿಗೆ, ಹೆಂಗ ಹೋಗಲವ್ವ ನಾ ನೀರಿಗೆ ಒಬ್ಬಾಕೆ, ಹೆಂಗ ಹೋಗಲವ್ವ ನಾ ನೀರಿಗೆ ಒಬ್ಬಾಕೆ, ನೀರಿಗೆ ಒಬ್ಬಾಕೆ ದಿನದಲ್ಲೇ ಸಣ್ಣಾಕೆ, ತಂದೆ ತಾಯಿ ತಾಕಿತ ಮಾಡಿ ಕಳಿಸಾರವ್ವ ನೀರಿಗೆ, ಕಳಿಸಾರವ್ವ ನೀರಿಗೆ ಅಲಂಕಾರದ ಬಾವಿಗೆ, ಕಳಿಸಾರವ್ವ ನೀರಿಗೆ ಅಲಂಕಾರದ ಬಾವಿಗೆ, ತಾಕಿ ತೋಬೋರೋ ಮೈಸೂರ ಲಾವಿಗೆ, ತಾಕಿ ತೋಬೋರೋ ಮೈಸೂರ ಲಾವಿಗೆ, ಸಾಲು ತುರುಕರು ಕೂಡಿ ಮೇಗೆ ಡೋಲಿಯ ಹೊತ್ತು, ಸಾಲು ತುರುಕರು ಕೂಡಿ ಮೇಲೆ ಡೋಲಿಯ ಹೊತ್ತು, ಅಲ್ಲಿ ಬಿದ್ದ ನಗುವಾಗ, ಅಲ್ಲಿ ಬಿದ್ದ ನಗುವಾಗ ಬೆಲ್ ಬಿತ್ತು.
ಇಲ್ಲಿ ಡೋಲಿ ನೋಡ್ಬೇಕ್ರಿ. ಡೋಲಿ ಒಂದಕ್ಕೆ ಒಂದ್ ಚಂದ ಇರ್ತಾವ, ಭಾಳ ಅಂದ್ರ ಭಾಳ.
ಯರಗುಪ್ಪಿ ಕೆರೆಯಾಗ ಕೆರಿ ಹೊಡೆದ ನೀರು ತುಂಬುವಾಗ ಕಲ್ಲ ತಾಕಿತ್ತ ತಂಗಿ ಬೆಂದಿಗೆ ಹೊಡೆದಿ.